ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ಹೊಸಪಾಳ್ಯ ಗ್ರಾಮದಲ್ಲಿರ್ತಕ್ಕಂತಹ ವಿಶೇಷವಾದಂತಹ ಪರಪ್ಪಸ್ವಾಮಿಯ ಆಶ್ರಮಕ್ಕೆ ಬಂದಿದ್ದೇವೆ. ಪವಾಡ ಪುರುಷರು, ಸಾಕಷ್ಟು ಪವಾಡವನ್ನು ಮಾಡಿದವರು. ಅವರ ಪವಾಡವನ್ನು ಸಾಕಷ್ಟು ಜನ ನೋಡಿದ್ದಾರೆ. ತುಂಬ ವಿಶೇಷವಾಗಿರ್ತಕ್ಕಂತಹ ಪವಾಡವನ್ನು ಮಾಡ್ತಾ ಸದಾ ಕಾಲದಲ್ಲೂ ಸಹಿತವಾಗಿ ತನ್ನೆಡೆಗೆ ಬರತಕ್ಕಂತಹ ಭಕ್ತಾದಿಗಳನ್ನೆಲ್ಲರನ್ನೂ ಸಹಿತವಾಗಿ ಉದ್ಧರಿಸುತ್ತಾ ಬಹಳ ಕಾಲದವರೆಗೆ ಲೋಕ ಕಲ್ಯಾಣವನ್ನು ಮಾಡಿದವರು ಪರಪ್ಪ ಸ್ವಾಮಿಗಳವರು. ಇವರ ಜೀವನ ಚರಿತ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಕಷ್ಟ ಜೀವನದಲ್ಲಿರುವವರಿಗೂ ಇಷ್ಟಾರ್ಥವನ್ನು ನೆರವೇರಿಸ್ತಾ ಬರುವಂತಹ ಶಿಷ್ಯಾದಿಗಳಿಗೆ ಭಕ್ತಾದಿಗಳಿಗೆ ಅನುಗ್ರಹವನ್ನು ಮಾಡ್ತಾ ಸದಾಕಾಲದಲ್ಲೂ ಸುಖಿಗಳಾಗಿರುವಂತೆ ಮಾಡಿದವರು ಪರಪ್ಪ ಸ್ವಾಮಿಗಳವರು. ಇವರು ದೇವಾಂಗ ಜನಾಂಗದವರು. ದೇವಾಂಗ ಜನಾಂಗದಲ್ಲಿ ಪರಮಗುರುವಾಗಿರ್ತಕ್ಕಂಥವರು ಪರಪ್ಪ ಸ್ವಾಮಿಗಳವರು. ಅವರ ವಿಶೇಷತೆ ಬಹಳ ಅದ್ಭುತವಾಗಿರ್ತಕ್ಕಂತಹದ್ದು. ಅದರ ಮಹಿಮೆಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತಲೂ ಮುಂಚಿತವಾಗಿ ಪರಪ್ಪಸ್ವಾಮಿಗಳವರು ಕುಳಿತಿರ್ತಕ್ಕಂತಹ ಭಂಗಿಯನ್ನು ನಾವು ನೋಡಿದಾಗ ಅದು ಒಂದು ಯೋಗ ಭಂಗಿಯೇ. ಕುಳಿತುಕೊಂಡು ಎಡಭಾಗದ ಕೈಯಲ್ಲಿ ಶಿವಲಿಂಗವನ್ನು ಹಿಡಿದು ಬಲಭಾಗದ ಕೈಯಲ್ಲಿ ಭಂಗಿಯನ್ನು ಸೇದ ಸೇದುತ್ತಾ ಇರತಕ್ಕಂತಹ ವಿಶೇಷತೆಯನ್ನು ನಾವು ಕಾಣ್ತಾ ಇದ್ದೇವೆ. ಸಾಧಾರಣವಾಗಿ ದೇವತಾ ಅನುಗ್ರಹವನ್ನು ಪಡೆಯುವಾಗ ಏಕಾಗ್ರತೆಗಾಗಿ ಅದನ್ನು ಉಪಯೋಗಿಸುವಂತಹ ಒಂದು ಪದ್ಧತಿ ಹಿಂದೆಲ್ಲ ಇತ್ತು. ಹಿಂದೆ ದೇವರನ್ನು ನಾವು ಏಕಾಗ್ರತೆಯಲ್ಲಿ ಅರ್ಥಾತ್ ಕಣ್ಣು ಮುಚ್ಚಿದಾಗ ನಮಗೆ ಶೂನ್ಯ ಕಾಣಬಾರದು, ದೇವರೇ ಕಾಣಬೇಕು ಅನ್ನುವಂತಹ ಭಾವನೆಯನ್ನಿಟ್ಟುಕೊಂಡು ಸಾಕಷ್ಟು ಜನರು ಹಿಂದೆಲ್ಲ ಭಂಗಿಯನ್ನು ಸೇರ್ತಾ ಇದ್ರು. ಅದರ ಮೂಲಕವಾಗಿ ದೇವಾನುದೇವತೆಗಳನ್ನು ಸಹಿತವಾಗಿ ಒಲಿಸಿಕೊಂಡವರು ಸಾಕಷ್ಟು ಜನ. ಅದರಲ್ಲೂ ಯ ಚೌಡೇಶ್ವರಿಯ ಒಲಿಸಿಕೊಂಡವರಿದ್ದಾರೆ, ಯಕ್ಷಿಣಿಯನ್ನು ಒಲಿಸಿಕೊಂಡವರಿದ್ದಾರೆ, ಜೊತೆಯಲ್ಲಿ ಮಾಸ್ತಿಯನ್ನು ಒಲಿಸಿಕೊಂಡವರಿದ್ದಾರೆ, ಭೂತನನ್ನು ತನ್ನ ವಶದಲ್ಲಿಟ್ಟುಕೊಂಡವರಿದ್ದಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ದೇವತೆಗಳನ್ನು ಒಲಿಸಿಕೊಳ್ಳುವುದರ ಮೂಲಕವಾಗಿ ತಮ್ಮೆಡೆಗೆ ಬರುವಂತಹ ಎಲ್ಲ ಭಕ್ತರಿಗೂ ಅನುಗ್ರಹವನ್ನು ಮಾಡ್ತಾ ಇದ್ರು, ಲೋಕ ಕಲ್ಯಾಣವನ್ನು ಮಾಡ್ತಾ ಇದ್ರು.